ರಾಜ್ಯ ಸಚಿವ ಸಂಪುಟ ಸಭೆ ಮುಕ್ತಾಯಗೊಂಡಿದೆ. ಒಂದು ಹಂತದ ಸಭೆ ಮುಕ್ತಾಯವಾಗಿದೆ. ಇನ್ನು ಸುಗ್ರೀವಾಜ್ಞೆಗೆ ಸಂಪುಟ ಸಭೆ ಅನುಮೋದನೆಯನ್ನ ನೀಡಿದೆ. ಮೈಕ್ರೋ ಫಿನಾನ್ಸ್ನಿಂದಾಗಿ ದಿನೇ ದಿನೇ ಕಿರುಕುಳ ಹೆಚ್ಚಾಗ್ತಾ ಇದೆ. ಹಾಗಾಗಿ ಈ ಕಿರುಕುಳಕ್ಕೆ ಬ್ರೇಕ್ ಹಾಕೋದಕ್ಕೆ ರಾಜ್ಯ ಸರ್ಕಾರ ನಿರ್ಧಾರವನ್ನ ಕೈಗೊಂಡಿದ್ದು ಸಂಪುಟ ಸಭೆಯನ್ನ ಆರಂಭ ಮಾಡಲಾಗಿತ್ತು. ಆ ರಾಜ್ಯ ಸಚಿವ ಸಂಪುಟ ಸಭೆ ಇದೀಗ ಮುಕ್ತಾಯವಾಗಿದೆ. ಸುಗ್ರೀವಾಜ್ಞೆಗೆ ಸಂಪುಟ ಸಭೆ ಅನುಮೋದನೆ ಸಿಕ್ಕಿದೆ. ಮೈಕ್ರೋ ಫಿನಾನ್ಸ್ ಕಿರುಕುಳಕ್ಕೆ ಸುಗ್ರೀವಾಜ್ಞೆ ಕುರಿತಂತೆ ರಾಜ್ಯಪಾಲರ ಅಂಕಿತ ಪಡೆಯಲು ನಿರ್ಧಾರವನ್ನ ಮಾಡಲಾಗಿದೆ. ಸಂಜೆ ಮತ್ತೊಂದು ಸುತ್ತಿನ ಮಹತ್ವದ ಸಭೆ ನಡೆಯಲಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಇನ್ನೊಂದು ಸಭೆ ನಡೆಯಲಿದ್ದು ಸುಗ್ರೀವಾಜ್ಞೆ ಕುರಿತಂತೆ ಸ್ಪಷ್ಟತೆ ಸಿಗಲಿದೆ ಇನ್ನು ಆ ಸಭೆಯಲ್ಲಿ.
ಇನ್ನು ಕೆಲವರು ವಿಜಯೇಂದ್ರ ನಾಯಕತ್ವದಲ್ಲೇ ಪಕ್ಷ ಸಂಘಟನೆಯಾಗುತ್ತಿದೆ, ಲೋಕಸಭೆ ಚುನಾವಣೆಯಲ್ಲೂ ಅವರ ನಾಯಕತ್ವದಲ್ಲೇ ಹೆಚ್ಚು ಸ್ಥಾನ.
ಇನ್ನು ರಾಜ್ಯದಲ್ಲಿ ದಿನೇ ದಿನೇ ಮೈಕ್ರೋ ಫಿನಾನ್ಸ್ ಸಿಬ್ಬಂದಿಗಳ ಹಾವಳಿಯಿಂದಾಗಿ, ಕಿರುಕುಳದಿಂದಾಗಿ ಸಾಕಷ್ಟು ಜನ ಮೃತಪಟ್ಟಿದ್ದಾರೆ, ಸಾವಿಗೀಡಾಗಿದ್ದಾರೆ. ಇನ್ನೂ ಕೆಲವೊಂದಿಷ್ಟು ಜನ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಹಾಗಾಗಿ ಈ ಒಂದು ಮೈಕ್ರೋ ಫಿನಾನ್ಸ್ ಕಿರುಕುಳಕ್ಕೆ ಬ್ರೇಕ್ ಹಾಕಬೇಕು, ಕಡಿವಾಣವನ್ನ ಹಾಕಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ನಿರ್ಧಾರವನ್ನ ಮಾಡಿದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಈ ಕುರಿತಂತೆ ಸಾಕಷ್ಟು ಕ್ರಮವನ್ನ ಕೈಗೊಳ್ಳಲಾಗಿತ್ತು. ಆದರೂ ಕೂಡ ದಿನೇ ದಿನೇ ಹೆಚ್ಚಾಗ್ತಲೇ ಇದೆ. ಹಾಗಾಗಿ ಇಂದು ರಾಜ್ಯ ಸಚಿವ ಸಂಪುಟ ಸಭೆಯನ್ನ ಕರೆಯಲಾಗಿತ್ತು. ಇನ್ನು ಮೊದಲನೆಯ ಹಂತದ ಒಂದು ಸಭೆ ಮುಕ್ತಾಯವಾಗಿದೆ.
ರೆಬಲ್ಗಳು ನೀಡುತ್ತಿರುವ ಹೇಳಿಕೆಗಳು
ಫಿನಾನ್ಸ್ ಸಂಸ್ಥೆಗಳ ಕಡಿವಾಣಕ್ಕೆ ಬ್ರಹ್ಮಾಸ್ತ್ರವನ್ನ ಬಳಸಲಾಗಿದೆ. ಫಿನಾನ್ಸ್ ಹಾವಳಿ ತಡೆಯೋದಕ್ಕೆ ಕಾನೂನನ್ನ ಅಸ್ತ್ರವಾಗಿ ಬಳಸಿಕೊಳ್ಳಲಾಗ್ತಾ ಇದೆ. ಇಂದೇ ಸುಗ್ರೀವಾಜ್ಞೆ ರಾಜ್ಯಪಾಲರಿಗೆ ರವಾನೆ ಆಗಲಿದೆ. ಸಂಜೆ ರಾಜ್ಯಪಾಲ ಗೆಹ್ಲೋಟ್ಗೆ ಅಂಕಿತ ಸಂಭವ ಇರುವಂತಹ ಸಾಧ್ಯತೆ ಇದೆ. ಅಂದ್ರೆ ಈ ಸುಗ್ರೀವಾಜ್ಞೆ ಕುರಿತಂತೆ ರಾಜ್ಯಪಾಲರು ಸಹಿ ಮಾಡೋ ಮಾಡಲಿದ್ದಾರೆ.
ಬಿಜೆಪಿಯ ಬಂಡಾಯ.
ರಾಜ್ಯ ಸಚಿವ ಸಂಪುಟ ಸಭೆ ಮುಕ್ತಾಯವಾಗಿದೆ. ಸುಗ್ರೀವಾಜ್ಞೆಗೆ ಸಂಪುಟ ಸಭೆಯಲ್ಲಿ ಅನುಮೋದನೆ ದೊರೆತಿದೆ.
ಇನ್ನು ರಾಜ್ಯದಲ್ಲಿ ದಿನೇ ದಿನೇ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಂದ ಕಿರುಕುಳ ಹೆಚ್ಚಾಗ್ತಾ ಇದೆ. ಅನೇಕ ಜನರು ಸಾವಿಗೀಡಾಗಿದ್ದಾರೆ, ಇನ್ನು ಕೆಲವರು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರ ಇದೆಲ್ಲದಕ್ಕೂ ಕಡಿವಾಣವನ್ನ ಹಾಕಬೇಕು ಅಂತ ಹೇಳಿ ಮಹತ್ವದ ಸಭೆಯನ್ನ ನಡೆಸ್ತಾ ಇದೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ರಾಜಪ್ಪ, ಇನ್ನು ದಿನೇ ದಿನೇ ಮೈಕ್ರೋ ಫಿನಾನ್ಸ್ ಸಿಬ್ಬಂದಿಗಳಿಂದ ಕಿರುಕುಳ ಹೆಚ್ಚಾಗ್ತಾ ಇದೆ. ಹಾಗಾಗಿ ಇದಕ್ಕೆಲ್ಲ ಬ್ರೇಕ್ ಹಾಕಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆಯನ್ನ ಕರೆದಿದೆ. ಮೊದಲನೇ ಹಂತದ ಸಭೆ ಕೂಡ ಮುಕ್ತಾಯವಾಗಿದೆ. ಏನೆಲ್ಲ ನಿರ್ಧಾರಗಳನ್ನ ಕೈಗೊಳ್ಳಲಾಯಿತು, ಸುಗ್ರೀವಾಜ್ಞೆ ಕುರಿತಂತೆ ಏನ್ ಅಪ್ಡೇಟ್ಸ್ ಇದೆ?
ದಿವ್ಯಾ, ಈಗೇನು ಸಚಿವ ಸಂಪುಟ ಸಭೆಯಲ್ಲಿ ಇದು ಮಹತ್ವದ ನಿರ್ಣಯನ ಕೈಗೊಳ್ಳಲಾಗಿದೆ. ಆದರೆ ಸುಗ್ರೀವಾಜ್ಞೆಯನ್ನು ಇನ್ನೂ ಸಹ ಫೈನಲ್ ಮಾಡಿಲ್ಲ. ಯಾಕಂದ್ರೆ ಮುಖ್ಯಮಂತ್ರಿಗಳಿಗೆ ಅಧಿಕಾರವನ್ನು ನೀಡಲಾಗಿದೆ. ಸಚಿವ ಸುಗ್ರೀವಾಜ್ಞೆಯನ್ನು ಹೊರಡಿಸುವ ಸಂಬಂಧಪಟ್ಟಂತೆ ಎರಡು ಮೂರು ಕೆಲವು ತಾ ಕಾನೂನಾತ್ಮಕ ಮತ್ತು ತಾಂತ್ರಿಕ ಅಂಶಗಳಿರುವಂಥ ಗೊಂದಲಗಳನ್ನು ಬಗೆಹರಿಸಲಿಕ್ಕೋಸ್ಕರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಭೆ, ಹಿರಿಯ ಸಚಿವರ ಸಭೆಯನ್ನು ಕರೆಯಲಾಗಿದೆ. ಆ ಸಂದರ್ಭದಲ್ಲಿ ಈ ಒಂದು ವಿಷಯದಲ್ಲಿ ಯಾವೆಲ್ಲ ತೀರ್ಮಾನವನ್ನು ಕೈಗೊಳ್ಳಬೇಕು ಅನ್ನೋ ಬಗ್ಗೆ ಸರ್ಕಾರ ನಿರ್ಣಯವನ್ನು ಕೈಗೊಳ್ಳುತ್ತೆ. ಈಗೇನು ಸಚಿವ ಸಂಪುಟ ಸಭೆಯಲ್ಲಿ ಆಗಿರುವಂಥ ನಿರ್ಣಯನಂತೆ ನಿರ್ಣಯಕ್ಕೆ ಒಂದು ಆರ್ಥಿಕ ಇಲಾಖೆ ಒಂದಷ್ಟು ಗೊಂದಲಗಳ ಗೊಂದಲ ಕಾರಣ ಕಾರಣ ಆಗಿವೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂತಂದ್ರೆ ಈ ಒಂದು ಹಣವನ್ನು ಕೊಟ್ಟಿರುವಂಥ ಅಥವಾ ಏನು ಸಾಲ ಕೊಟ್ಟಿರುವಂಥ ಮೈಕ್ರೋ ಫೈನಾನ್ಸ್ಗಳ ಮೇಲೆ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಕಡಿವಾಣ ಹಾಕ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಅವು ಕಾನೂನಾತ್ಮಕವಾಗಿ ಸಂಸ್ಥೆಗಳನ್ನು ರಚನೆ ಮಾಡಲಾಗಿದೆ ಮತ್ತು ನೋಂದಾವಣಿ ಮಾಡಲಾಗಿದೆ. ಹಾಗಾಗಿ ಅವರು ಕೊಟ್ಟಿರುವಂಥ ಸಾಲ ಏನಿದೆ, ಸಾಲವನ್ನು ವಸೂಲಾತಿಗೆ ಯಾವ ಕ್ರಮಗಳನ್ನು ಅನುಸ ಅನುಸರಿಸಬೇಕು ಅನ್ನೋದ್ರ ಬಗ್ಗೆ ಸರ್ಕಾರಕ್ಕೆ ಇನ್ನೂ ಸಹ ಗೊಂದಲ ಇದೆ. ಇನ್ನು ಎರಡನೇ ವಿಷಯ, ನೋಂದಾವಣಿ ಆಗಿರುವಂಥ ಈ ಎಲ್ಲ ಸಾಲ ಸಂಸ್ಥೆಗಳು ಸುಮಾರು ಐವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಸಾಲವನ್ನು ಇಡೀ ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಸುಮಾರು ನಲವತ್ತ ಒಂದು ಸಂಸ್ಥೆಗಳು ರೈ ಸಾರ್ವಜನಿಕರಿಗೆ ಸಾಲವನ್ನು ಕೊಟ್ಟಿವೆ. ಆದರೆ ಮರುಪಾವತಿ ಆಗುವಂಥ ಸಂದರ್ಭದಲ್ಲಿ ದುಬಾರಿ ಬಡ್ಡಿ ದರ ಇರ್ಬೋದು ಮತ್ತು ವಸೂಲಾತಿ ಕ್ರಮಗಳೇನಿದೆ ಇವಿಷ್ಟೇ ತಾಂತ್ರಿಕ ಸಮಸ್ಯೆಗೆ ಕಾರಣವಾಗಿದೆ. ಹಾಗಾಗಿ ಯಾವ ಇನ್ಸ್ಟಿಟ್ಯೂಷನ್ ಇಂದ ಎಕ್ಸಿಕ್ಯೂಷನ್ ಮಾಡಬೇಕು ಅಂತ ಅನ್ನೋದು ಸಹ ಒಂದಷ್ಟು ಗೊಂದಲಕ್ಕೆ ಕಾರಣವಾಗಿದೆ. ಇನ್ನು ಮೂರನೇದಾಗಿ, ಈ ಒಂದು ಏನು ಇನ್ಸ್ಟಿಟ್ಯೂಷನ್ಗಳಲ್ಲಿ ವಸೂಲಾತಿಯನ್ನು ಹಣವನ್ನು ಏನಿದೆ ಒನ್ ಟೈಮ್ ಸೆಟಲ್ಮೆಂಟ್ ಮಾಡೋದನ್ನು ಯಾವ ಥರ ಮಾಡಬೇಕು ಅನ್ನೋ ಬಗ್ಗೆಯೂ ಸಹ ಒಂದಷ್ಟು ಸಂಶಯಗಳಿವೆ. ಅಂದರೆ ಒನ್ ಟೈಮ್ ಸೆಟಲ್ಮೆಂಟ್ಗೆ ಆಫರ್ ಕೊಟ್ಟು ಅವರಲ್ಲಿ ಬಾಕಿ ಇರುವಂಥ ಹಣವನ್ನು ವಸೂಲಾತಿ ಮಾಡಲಿಕ್ಕೆ ಸರ್ಕಾರ ಕ್ರಮ ಕೈಗೊಳ್ಳಬೇಕಾ ಅಥವಾ ಕೇವಲ ಬಡ್ಡಿನ ಬಡ್ಡಿ ದುಬಾರಿ ಬಡ್ಡಿಯನ್ನು ವಿಧಿಸ್ತಾರೆ ಅದನ್ನು ಬಿಟ್ಕೊಡ್ಲಿಕ್ಕೆ ಸರ್ಕಾರ ಕ್ರಮ ಕೈಗೊಳ್ಬೇಕಾ ಅಥವಾ ವಸೂಲಾತಿ ಕ್ರಮಗಳಿಗೆ ಬಂದ್ ನಿರ್ಬಂಧ ವಿಧಿಸುವಂತಹ ಒಂದು ಕ್ರಮಗಳಿಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕಾ ಅನ್ನೋ ಬಗ್ಗೆ ಒಂದಷ್ಟು ಗೊಂದಲಗಳಿವೆ. ಹಾಗಾಗಿ ಈಗ ಏನು ಅದು ಸುಗ್ರೀವಾಜ್ಞೆ ಬಿಲ್ ಏನು ರೆಡಿ ಇದೆ, ಆ ಒಂದು ಬಿಲ್ ಬಿಲ್ ರೆಡಿ ಆದ ನಂತರ ಅದನ್ನು ಸರ್ಕಾರ ಈಗ ಮತ್ತೊಮ್ಮೆ ಚರ್ಚೆ ಚರ್ಚೆ ನಡೆಸಿ ಅಂತಿಮ ಸ್ವರೂಪವನ್ನು ಅಥವಾ ಅದು ರೂಪುರೇಷೆಗಳನ್ನು ಸಿದ್ಧಪಡಿಸಬೇಕಾಗ್ತದೆ. ಈಗ ಕೊಟ್ಟಿರುವಂಥ ಏನು ಆರು ತಿಂಗಳಿಂದ ಮೂರು ವರ್ಷಗಳವರೆಗೆ ಶಿಕ್ಷೆ ಇರ್ಬೋದು, ನಾನ್ ಬೇಲಬಲ್ ವಾರೆಂಟ್ ಇರ್ಬೋದು, ಅಥವಾ ಅದು ಮತ್ತು ಆ ಒಂದು ಸಂಸ್ಥೆಗಳನ್ನು ಸರ್ಚ್ ಇರ್ಬೋದು ಅಥವಾ ಅದನ್ನು ಸೀಸರ್ ಮಾಡೋದು ಇರ್ಬೋದು, ಇದಕ್ಕೆ ಒಂದಷ್ಟು ತಾಂತ್ರಿಕವಾಗಿ ಕಾನೂನಾತ್ಮಕವಾಗಿ ಒಂದಿಷ್ಟು ಇನ್ನಷ್ಟು ಇನ್ನಷ್ಟು ಗೊಂದಲಗಳಿವೆ. ಮತ್ತು ಆರ್ ಬಿ ಐ ರೂಲ್ಸ್ಗಳು ಸಹ ಕೆಲವೊಂದು ವಿಷಯಗಳಿಗೆ ಅಡ್ಡಿ ಬರ್ತಾ ಇರೋ ಕಾರಣಕ್ಕೋಸ್ಕರ ಸರ್ಕಾರ ಯಾವ ನಿಯಮಗಳನ್ನು ಅದಕ್ಕೆ ಇನ್ಕಾರ್ಪೊರೇಟ್ ಮಾಡಬೇಕು, ಯಾವ ನಿಯಮಗಳನ್ನು ಕೈ ಬಿಡಬೇಕು ಮತ್ತು ಒಂದು ವೇಳೆ ಸರ್ಕಾರ ಈ ನಿಯಮಾವಳಿಯನ್ನು ಜಾರಿಗೊಳಿಸಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕವಾಗಿ ಈ ಒಂದು ಮೈಕ್ರೋ ಫೈನಾನ್ಸ್ಗಳಿಗೆ ಉಂಟಾಗುವಂತಹ ಆರ್ಥಿಕ ಸಮಸ್ಯೆಗಳೇನು, ಸರ್ಕಾರ ಎಲ್ಲಿ ಆ ಒಂದು ಆರ್ಥಿಕ ಸಮಸ್ಯೆಗಳನ್ನು ಪರಿಹಾರ ಪರಿಹಾರ ಮಾಡಲಿಕ್ಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋ ಬಗ್ಗೆ ಒಂದಷ್ಟು ತಾಂತ್ ಒಂದಷ್ಟು ಗೊಂದಲಗಳು ಇನ್ನೂ ಸಹ ಮುಂದುವರೆದಿದೆ. ಹಾಗಾಗಿ ನಿನ್ನೆ ಏನು ಸಚಿವರಂತ ಕಾನೂನು ಸಚಿವರಂತ ಎಚ್ ಕೆ ಪಾಟೀಲ್ ಇರ್ಬೋದು, ಗೃಹ ಸಚಿವರಂತಹ ಏನು ಪರಮೇಶ್ವರ್ ನೇತೃತ್ವದಲ್ಲಿ ನಡೆದಂಥ ಸಭೆ ಏನಿದೆ, ಆ ಸಭೆಯಲ್ಲೂ ಸಹ ಪೂರ್ಣ ಪ್ರಮಾಣದಲ್ಲಿ ಈ ಒಂದು ವಿಧೇಯಕದ ಮೇಲೆ ಅಥವಾ ಸುಗ್ರೀವಾಜ್ಞೆ ಮೇಲೆ ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಚರ್ಚೆ ಆಗಿಲ್ಲ ಮತ್ತು ಆ ಚರ್ಚೆನೂ ಸಹ ಅಪೂರ್ಣವಾಗಿದೆ. ಆರ್ ಬಿ ಐ ಇರ್ಬೋದು ಅಥವಾ ಬೇರೆ ಬೇರೆ ಹಣಕಾಸು ಸಂಸ್ಥೆಗಳಿಂದ ತೆಗೆದುಕೊಂಡು ಸಾಲವನ್ನು ಯಾವ ಸ್ವರೂಪದಲ್ಲಿ ತೀರು ತೀರುವಳಿ ಮಾಡಿಕೊಳ್ಳಿಕ್ಕೆ, ವಸೂಲಾತಿ ಕ್ರಮಗಳನ್ನು ಯಾವ ಥರ ತೆಗೆದುಕೊಳ್ಳಿಕ್ಕೆ, ಅದರಿಂದ ಕಾನೂನು ವ್ಯಾಪ್ತಿ ಒಳಗಡೆ ಪರಿ ಪರಿಮಿತಿ ಒಳಗಡೆ ಯಾವೆಲ್ಲ ತರಬೇಕು, ಯಾವೆಲ್ಲ ಬಿಡಬೇಕು ಅನ್ನೋ ಬಗ್ಗೆ ಇನ್ನೂ ಸಹ ರಾಜ್ಯ ಸರ್ಕಾರದಲ್ಲಿ ಗೊಂದಲ ಮುಂದುವರೆದಿದೆ. ಹಾಗಾಗಿ ಸುಗ್ರೀವಾಜ್ಞೆಯನ್ನು ಹೊರಡಿಸುವಂಥ ಪ್ರಕ್ರಿಯೆಗೆ ಈಗ ಸಚಿವ ಸಂಪುಟ ಸಭೆಯಲ್ಲಿ ಅನುಮತಿ ಕೊಟ್ಟಿದ್ದಾರೆ. ಸುಗ್ರೀವಾಜ್ಞೆ ಮಾಡಬೇಕು ಅಂತ ಸರ್ಕಾರ ಅನುಮತಿ ಕೊಟ್ಟರು ಸಹ ಮುಖ್ಯಮಂತ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳು ಇದು ಇದು ಚರ್ಚೆಯನ್ನು ನಡೆಸಿ ಅಂತಿಮ ತೀರ್ಮಾನ ಕೈಗೊಂಡ ನಂತರ ಅದು ಸುಗ್ರೀವಾಜ್ಞೆ ಅನುಮೋದನೆ ಆಗುತ್ತೆ. ಅಲ್ಲಿ ತನಕನೂ ಸಹ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಗಿದ್ರು ಸಹ ಸುಗ್ರೀವಾಜ್ಞೆ ಹೊರಬೀಳಕ್ಕೆ ಇನ್ನಷ್ಟು ಇನ್ನೂ ಇನ್ನಷ್ಟು ಕಾಲಾವಕಾಶ ಬೇಕಾಗುತ್ತೆ. ಹಾಗಾಗಿ ಏನು ಮಹತ್ವದ ಇಂದು ಸಚಿವ ಸಂಪುಟ ಸಭೆಯಲ್ಲಿ ಸುಗ್ರೀವಾಜ್ಞೆ ಹೊರಡುವ ಮೂಲಕ ಈ ಒಂದು ಕಡಿವಾಣ ಹಾಕಲಾಗುತ್ತೆ. ರಾಜ್ಯಾದ್ಯಂತ ಏನು ಸಾವಿರ ನೂರಾರು ಜನರಿರ್ಬೋದು, ಸಾವಿರಾರು ಕುಟುಂಬಗಳು ಇದನ್ನು ರಕ್ಷಣೆ ಪಡೆಯುತ್ತವೆ ಅಂತ ಸರ್ಕಾರ ಜನ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಸರ್ಕಾರ ಸರ್ಕಾರಕ್ಕೆ ಇನ್ನೂ ಸಹ ಗೊಂದಲದಲ್ಲಿದೆ. ಯಾವ ಸ್ವರೂಪದಲ್ಲಿ ಹೇಗೆ ಯಾವ ರೀತಿ ಇದನ್ನು ಜಾರಿಗೆ ತರಬೇಕು ಅಂತ ಬಗ್ಗೆ ಸ್ಪಷ್ಟತೆ ಸರ್ಕಾರಕ್ಕಿಲ್ಲ. ಹಾಗಾಗಿ ಈಗಿರುವಂಥ ಕಾನೂನಾತ್ಮಕ ಅಂಶಗಳಿರ್ಬೋದು ಅಥವಾ ಆರ್ಥಿಕ ಇಲಾಖೆ ಅಧಿಕಾರಿಗಳು ಕೊಡುವಂಥ ಕೆಲವು ಸಲಹೆ ಸೂಚನೆಗಳಿರ್ಬೋದು, ಇವೆಲ್ಲನೂ ಸಹ ಇನ್ನೂ ಸಹ ಪರಿಶೀಲನೆ ಮಾಡಿ ಸರ್ಕಾರ ನಿರ್ಣಯವನ್ನು ಕೈಗೊಳ್ಳಬೇಕಾಗುತ್ತೆ. ಹಾಗಾಗಿ ಈಗ ಸದ್ಯಕ್ಕೆ ಸುಗ್ರೀವಾಜ್ಞೆ ವಿಚಾರ ಏನಿದೆ ಇನ್ನೂ ಸಹ ಇದು ಇತ್ಯರ್ಥ ಆಗಿಲ್ಲ, ಈಗ ಸದ್ಯಕ್ಕೆ ಅಪೂರ್ಣವಾಗಿದೆ. ಶಿಲ್ಪಾ, ದಿವ್ಯಾ Divya Divya Das ಅವರೇ.
Okay ಓಕೆ thank you Rachappa ನಿಮ್ಮೆಲ್ಲ ಮಾಹಿತಿಗಾಗಿ.
ಶಾಸಕ ಸಿಟಿ ರವಿ ಅಶ್ಲೀಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.